ನಗ್ನ ವಿಡಿಯೋ ಚಿತ್ರಿಸಿ ಕಾಲೇಜು ವಿದ್ಯಾರ್ಥಿನಿಗೆ ನಿರಂತರ ಒಂದು ವರ್ಷದಿಂದ ಅತ್ಯಾಚಾರ, ಏಳು ಮಂದಿ ವಿರುದ್ಧ ಪ್ರಕರಣ ದಾಖಲು. ಪ್ರಿಯ ವೀಕ್ಷಕರೇ, ಇಂತಹ ಸುದ್ದಿಗಳನ್ನು ನಮ್ಮ ಚಾನೆಲ್ನಲ್ಲಿ ಪ್ರಸಾರ ಮಾಡಲು ನಮಗೆ ಇಷ್ಟವಿಲ್ಲ. ಆದರೆ ಏನು ಮಾಡುವುದು? ಇವುಗಳನ್ನು ನೋಡಿಯಾದರೂ ಹೆಣ್ಣು ಮಕ್ಕಳು ಕಿಂಚಿತ್ತಾದರೂ ಎಚ್ಚರದಿಂದಿರಲಿ. ಪ್ರೀತಿಯ ಮೋಸಕ್ಕೆ ಬಲಿಯಾಗಿ ಜೀವನವನ್ನು ಹಾಳು ಮಾಡಿಕೊಳ್ಳಬಾರದಾಗಿ ನಮ್ಮಗಳ ಆಶಯ. ಗುಜರಾತ್ ಬನಸ್ಕಂಠ ಜಿಲ್ಲೆಯಲ್ಲೊಂದು ಘೋರ ಘಟನೆ ನಡೆದಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಲೇಜಿಗೆ ಹೋಗುತ್ತಿದ್ದ ವಿದ್ಯಾರ್ಥಿನಿಯೊಬ್ಬಳು ಇನ್ಸ್ಟಾಗ್ರಾಮ್ ಮೂಲಕ ಪರಿಚಯ ಮಾಡಿಕೊಂಡು ಆಕೆಯನ್ನು ಸ್ನೇಹ ಗಟ್ಟಿ ಮಾಡಿಕೊಂಡು ನಂತರ ವಂಚನೆಯ ಮೂಲಕ ಆಕೆಯ ಖಾಸಗಿ ವಿಡಿಯೋ ದಾಖಲಿಸಿದ್ದಾನೆ. ಆರೋಪಿ ಅದನ್ನು ಇಟ್ಟುಕೊಂಡು ಒಂದು ವರ್ಷದಿಂದ ತಾನು ಹಾಗೂ ತನ್ನ ಸಹಚರರು ಅಂದರೆ ಸ್ನೇಹಿತರು ಸೇರಿ ಹುಡುಗಿಯನ್ನು ಅತ್ಯಾಚಾರ ಮಾಡಿರುವುದು ಬೆಳಕಿಗೆ ಬಂದಿದೆ. ಆರೋಪಿ ವಿಶಾಲ್ ಚೌಧರಿ ವಿದ್ಯಾರ್ಥಿಯನ್ನು ಉಪಹಾರಕ್ಕೆಂದು ಕರೆದುಕೊಂಡು ಹೋಗಿ ಅವಳ ಮೇಲೆ ಉದ್ದೇಶಪೂರ್ವಕವಾಗಿ ಟೀ ಸುರಿದಿದ್ದಾನೆ. ಈ ಸಂದರ್ಭ ಬಳಸಿಕೊಂಡು ಬಟ್ಟೆ ಶುಚಿಗೊಳಿಸಲು ಸಲಹೆ ನೀಡಿ ಹೋಟೆಲ್ ರೂಮ್ಗೆ ಕರೆದುಕೊಂಡು ಹೋಗಿದ್ದಾನೆ. ವಿದ್ಯಾರ್ಥಿನಿ ಸ್ನಾನಗೃಹದಲ್ಲಿ ಬಟ್ಟೆ ಬದಲಾಯಿಸುವಾಗ ಆರೋಪಿ ಆಕೆಯ ನಗ್ನ ವಿಡಿಯೋ ಚಿತ್ರಿಸಿದ್ದಾನೆ. ಇದನ್ನು ಇಟ್ಟುಕೊಂಡು ಆಕೆಯನ್ನು ಬೆದರಿಸಿ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಡುವುದಾಗಿ ಧಮಕಿ ಹಾಕಿದ್ದಾನೆ. ಇದರಿಂದ ಭಯಗೊಂಡ ವಿದ್ಯಾರ್ಥಿನಿ ಆರೋಪಿ ಹಾಗೂ ಅವನ ಸ್ನೇಹಿತರಿಂದ ಪದೇ ಪದೇ ಅತ್ಯಾಚಾರದ ಶೋಷಣೆಗೆ ಗುರಿಯಾಗಿದ್ದಾಳೆ. ಇದರಿಂದ ಬೇಸತ್ತು ವಿದ್ಯಾರ್ಥಿನಿ ಪೊಲೀಸರಿಗೆ ದೂರು ಕೊಟ್ಟು ನಂತರ ಆರೋಪಿ ವಿಶಾಲ್ ಚೌಧರಿ ಹಾಗೂ ಆತನ ಸ್ನೇಹಿತರು ಆರು ಮಂದಿಯನ್ನು ಗುರುತಿಸಲಾಗಿದ್ದು, ಮತ್ತೊಬ್ಬ ಅಪರಿಚಿತ ವ್ಯಕ್ತಿ ವಿರುದ್ಧವೂ ಪ್ರಕರಣ ದಾಖಲಾಗಿದೆ. ಅವರ ಮೇಲೆ ಅತ್ಯಾಚಾರ, ಕ್ರಿಮಿನಲ್ ಬೆದರಿಕೆ ಸೇರಿದಂತೆ ಭಾರತೀಯ ದಂಡ ಸಂಹಿತೆಯ ಹಲವು ಕಠಿಣ ವಿಧಿಗಳ ಅಡಿಯಲ್ಲಿ ಆರೋಪ ಇರಿಸಲಾಗಿದೆ. ಹಾಗೂ ಎಲೆಕ್ಟ್ರಿಕ್ ಮಾಧ್ಯಮದಲ್ಲಿ ಅಶ್ಲೀಲ ವಿಡಿಯೋ ಹೊರಡುವುದಕ್ಕೆ ಸಂಬಂಧಿಸಿದಂತೆ ಮಾಹಿತಿ ತಂತ್ರಜ್ಞಾನ ಕಾಯ್ದೆಯು ಸೆಕ್ಷನ್ ಅರವತ್ತೇಳು ಅಡಿಗೂ ಪ್ರಕರಣ ದಾಖಲಿಸಲಾಗಿದೆ. ಸ್ನೇಹಿತರೆ, ಯಾರೊಬ್ಬರೂ ಇಂತಹ ಘಟನೆಗಳಿಗೆ ಮಾರು ಹೋಗದಿರಿ. ಇದರಿಂದ ಒಂದು ಹೆಣ್ಣಿನ ಬಾಳು ಹಾಳಾಗುವುದಲ್ಲದೆ ಅವಳ ಹಿಂದಿರುವ ಕುಟುಂಬದವರು ಇದರಿಂದ ನೊಂದು ಕೆಲವೊಮ್ಮೆ ತಮ್ಮ ಜೀವನವನ್ನು ಕಳೆದುಕೊಳ್ಳುವಂತಾಗುತ್ತದೆ. ಹೆಣ್ಣು ಮಕ್ಕಳು ಯಾವತ್ತೂ ತಮ್ಮ ಆಸೆ ಆಕಾಂಕ್ಷೆಗಳನ್ನು ಮೊದಲು ಹೆತ್ತವರಲ್ಲಿ ಹಂಚಿಕೊಳ್ಳಿ. ನಿಮ್ಮಗಳ ತಪ್ಪುಗಳಿಗೆ ಚಿಕ್ಕದರಲ್ಲೇ ಪರಿಹಾರ ಕಂಡುಕೊಳ್ಳಿ. ಇಂತಹ ತಪ್ಪುಗಳು ಮರುಕಳಿಸಬಾರದೆಂದು ಕ್ರೈಮ್ ನ್ಯೂಸ್ ಡಿಜಿಟಲ್ ನ್ಯೂಸ್ ಚಾನೆಲ್ಗಾಗಿ ಜೆಪಿ. ನಮಸ್ಕಾರಗಳು.